ಹೆಲೋ ಗೆಳೆಯರೇ, ನೀವು ಯೋಚಿಸುತ್ತಿರಬಹುದೇ ಈ ಗ್ರೂಪ್ ಏನು, ಯಾರು, ಏನು ಆಗಲಿರುವುದು? ಗೆಳೆಯರೇ, ಈ ಗ್ರೂಪ್ ಅಜಯ್ ಕಂಪನಿಯವರಿಂದ ನಿರ್ಮಿಸಲಾಗಿದೆ ಮತ್ತು ಅದರ ಉದ್ದೇಶವೆಂದರೆ ಪ್ಲಂಬರಿಗಳ ಅಭಿವೃದ್ಧಿ. ನನ್ನ ಹೆಸರು ಶಶಾಂಕ್ ಕಲಗವಾರ್, ನಾನು ಅಜಯ್ ಪ್ಲಂಬರ್ ಗ್ರೂಪ್ ತಂಡದ ಸದಸ್ಯನು. ಎಜಿ ಪೈಪಿನ ಈ ಗ್ರೂಪಿಗೆ ಎಲ್ಲರನ್ನೂ ಹರ್ಷದಿಂದ ಸ್ವಾಗತಿಸುತ್ತೇನೆ. ನೀವು ಬಹುಶಃ ತಿಳಿದಿರಸೆಂದರೆ ಅಜಯ್ ಪೈಪ್ ದೇಶದ ಅತ್ಯಂತ ಪುರಾತನ ಪೈಪ್ ಕಂಪನಿ ಮತ್ತು ಈ ಕ್ಷೇತ್ರದಲ್ಲಿ ಅತಿಯಾದ ಅನುಭವವನ್ನು ಹೊಂದಿದೆ. ಅಜಯ್ ಈವರೆಗೆ ಗ್ರಾಹಕರೊಂದಿಗೆ ಮಾತುಕತೆ ನಡೆಸಿದ್ದಾರೆ, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡಿದ್ದಾರೆ ಮತ್ತು ಅವರ ಯಶಸ್ಸನ್ನು ಸಹ ಅರ್ಥ ಮಾಡಿಕೊಂಡಿದ್ದಾರೆ. ಈ ಗ್ರೂಪಿನ ಮೂಲಕ ನಾವು ನಿಮ್ಮೊಂದಿಗೆ ಅನೇಕ ವರುಷಗಳ ಅನುಭವ ಮತ್ತು ಐಡಿಯಾಗಳನ್ನು ಹಂಚಿಕೊಳ್ಳುತ್ತೇವೆ. ಹೆಚ್ಚು ಗ್ರಾಹಕರೊಂದಿಗೆ ಕೆಲಸ ಮಾಡಿ ನಿಮ್ಮ ಉದ್ಯೋಗವನ್ನು ವಿಸ್ತರಿಸಬಹುದು, ನಿಮ್ಮ ಶ್ರಮದ ಮೂಲಕ ಹೆಚ್ಚಿನ ಆದಾಯವನ್ನು ಪಡೆಯಬಹುದು ಮತ್ತು ಒಂದು ಪ್ಲಂಬರ್ನಿಂದ ಕಟ್ಟಡಕಾರನಾಗಿ ಬದಲಾಗಲು ಸಲಹೆ ಮತ್ತು ವಿಧಾನಗಳನ್ನು ತಿಳಿಯಬಹುದು. ಜೊತೆಗೆ ಪ್ಲಂಬರ್ಗಳ ಸಲಹೆಗಳು ಮತ್ತು ಮಾರುಕಟ್ಟೆಯಲ್ಲಿ ಪ್ರಸಿದ್ಧ ಉತ್ತಮ ಉತ್ಪನ್ನಗಳ ಕುರಿತು ಮಾಹಿತಿ ನೀಡಲಾಗುತ್ತದೆ. ಗೆಳೆಯರೇ, ಪ್ಲಂಬರ್ ಶ್ರಮ, ಕಲೆ ಮತ್ತು ಬೆಳವಣಿಗೆ ಅವಕಾಶಗಳಿವೆ. ಈ ಸದುಪಯೋಗಗಳು ಲಭ್ಯವಿವೆ. ಅಜಯ್ ಪೈಪ್ ಹೊಸ ದಿಕ್ಕುಗಳನ್ನು ತಂದು ನಿಮ್ಮ ಜೊತೆಗೆ ಇರುತ್ತದೆ. ಅರವತ್ತರಷ್ಟು ವರ್ಷಗಳಿಗಿಂತ ಹೆಚ್ಚು ನಂಬಿಕೆ, ಗುಣಮಟ್ಟ ಮತ್ತು ನವೋತ್ಸಾಹ ನಮ್ಮ ಪ್ರಯಾಣ ನಿಮ್ಮೊಂದಿಗೆ ಪ್ರಾರಂಭವಾಗಿದೆ ಮತ್ತು ಮುಂದೆ ಕೂಡ ನಮ್ಮ ಆಲೋಚನೆಗೂ ಸೇರುತ್ತಿರುತ್ತದೆ. ಪ್ಲಂಬರ್ನೊಂದಿಗೆ ಕೇವಲ ಸಂಪರ್ಕವಲ್ಲ, ಮುಂದೆ ಚಲಿಸಿ. ಇಂದು ಹೆಜ್ಜೆ, ನಾಳೆ ಗಮ್ಯತೆ. ಎಲ್ಲರೂ ನಿಜವಾಗಿಯೂ ಜೊತೆಗೆ ಇರುತ್ತಾರೆ. ಬೆಂಬಲದೊಂದಿಗೆ ಹೊಸ ಪ್ರಯಾಣ ಪ್ರಾರಂಭಿಸೋಣ. ಇಂದಿನ ಪೈಪ್ ನಿಜವಾದ ನಿಮ್ಮ ಅಭಿವೃದ್ಧಿ ಸಂಗಾತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.